Hi friends, very good morning. Once again welcome back my YouTube channel Swetha Aduge Mane. ನಾನು ನಿಮ್ಮ ಶ್ವೇತಾ, ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Once again welcome back my YouTube channel. ಯಾರಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ನನ್ನ ಹೊಸ ನ್ಯೂ ಆಲ್ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿದೆ ಆಲ್ರೆಡಿ. ಏನು ಗೊತ್ತಾ, ಸಾರಿ ಸಾರಿ ಸಾರಿ, ಟೈಮ್ ಅಂದರೆ 11 ಓ ಕ್ಲಾಕ್. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲೋಗಿದೆ ಏನು, ಗೌನ್ ಹಾಕೊಂಡಿದ್ದೀನಿ. ಇದು ಒಂದು ಗೌನ್, ಒಂದು ಸಿಂಥೆಟಿಕ್ ಗೌನ್, ಅನಾರ್ಕಲಿ ಗೌನ್ ಹಾಕೊಂಡಿದ್ದೀನಿ. ಇದು ಬ್ಲೂ ಅಂದರೆ ನನಗೆ ಫೇವ್ರೆಟ್. ಸೊ ಹಾಗಾಗಿ ಐಲೈನರ್ ಕೂಡ ಚೇಂಜ್ ಮಾಡಿದ್ದೀನಿ. ಬ್ಲೂ ಕಲರ್ ಐಲೈನರ್ ಹಾಕಿದ್ದೀನಿ ಇವತ್ತು. ಸೊ ನಿಮ್ಗೆ ಅದು ಬ್ಲ್ಯಾಕ್ ಕಾಣಿಸ್ತಾ ಇರ್ಬೋದು, but it's blue colour eyeliner. So ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟಲ್ಲಿ ಹೇಳಿ. ವಿಡಿಯೋ ಕೊನೆ ತನಕ ನೋಡಿ. ಸ್ವಲ್ಪನಾದ್ರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಟೆಂಪಲ್ಗೆ ಹೋಗಿದ್ವಿ ಬೆಳಿಗ್ಗೆನೆ. ಏನೇನಾಯಿತು ಬೆಳಗ್ಗೆಯಿಂದ, ಆ್ಯಸ್ ಯೂಶುವಲ್ ರೊಟೀನ್ ನಂದು 4 ಗಂಟೆಗೆ ಸ್ಟಾರ್ಟ್ ಆಗಿದೆ. ಸೊ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಬಟ್ಟೆ ಚೇಂಜ್ ಮಾಡಬೇಕು, ತುಂಬ ಶೆಕೆ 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 ಶೆಕೆ. ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟಲ್ಲಿ ಹೇಳಿ. ಆಮೇಲೆ ನಿಮ್ಮೆಲ್ಲರಿಗೂ ಒಂದು ಕ್ವೆಶನ್, ಈ ಗೌನ್ ಎಷ್ಟು ವರ್ಷ ಹಳೆಯದು ಕಮೆಂಟ್ ಮಾಡಿ. ಯಾರು ಕರೆಕ್ಟಾಗಿ ಕಮೆಂಟ್ ಮಾಡ್ತೀರಾ ನೋಡ್ತೀನಿ. ನಿಮ್ಮೆಲ್ಲರ ಕಮೆಂಟ್ ನಾನು ಓದ್ತೀನಿ, ನಿಮ್ಗೆ ಆನ್ಸರ್ ಕೂಡ ನಾನು ಮಾಡ್ತೀನಿ. ಸೊ ಕಾಯ್ತಾ ಇರ್ತೀನಿ. ಸ್ವಲ್ಪ ಜುಮ್ಕಿ ಹಾಕೊಂಡೋಗಿದ್ದೆ ಇವತ್ತು, ಯಾಕೋ ಒಂಥರ ಇಷ್ಟ ಆಯಿತು, ಟ್ರೆಡಿಷನಲ್ ಆಗಿ ರೆಡಿ ಆಗೋಣ ಅಂತ. ಸೊ ಹಾಗಾಗಿ ಸ್ವಲ್ಪ ಬೈತಲೆ ಸೈಡ್ಗೆ ತೆಗೆದು ಈ ಥರ ಜುಟ್ಟು ಹಾಕಿ, ಇಲ್ಲೊಂದು ಬಫ್ ಇಲ್ಲೊಂದು ಬಫ್ ಹಾಕಿ ಹೇಗೆ ಕಾಣ್ತಾ ಇದ್ದೀನಿ. ಬೆಳಗ್ಗೆ ಅಂತ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇವಾಗೆಲ್ಲ ಸ್ವೆಟ್ ಆಗಿಬಿಟ್ಟಿದ್ದೀನಿ, ಸ್ವೆಟ್ ಆಗಿಬಿಟ್ಟಿದ್ದೀನಿ. ಏನೂ ಮೇಕಪ್ ಇಲ್ಲ, ಕಾಜಲ್, ಸ್ವಲ್ಪ ಲಿಪ್ಸ್ಟಿಕ್, ಐಲೈನರ್ ಹಾಕಿದ್ದಷ್ಟೇ. ನೋಡಿ ಬೇಕಿದ್ರೆ ತುಂಬ ಮೇಕಪ್, ಓವರ್ ಮೇಕಪ್ ಅಂತೀರಲ್ಲ, ಅದೆಂಥದ್ದು ಇಲ್ಲ. ನನ್ನ ಫೇಸ್ ಇರೋದೇ ಹಾಗೆ. ಇಲ್ಲಿ ಒಂದು ಕಲರ್, ಇಲ್ಲಿ ಒಂದು ಕಲರ್ ಇದ್ದರೆ ಮೇಕಪ್, ಇಲ್ಲಿ ಇಲ್ಲಿ ಒಂದೇ ಕಲರ್ ಇದ್ದರೆ ಸ್ಕಿನ್ ಟೋನ್. ಓಕೆನಾ? ತಲೆ ಕೆಡಿಸ್ಕೊಳ್ಳೋದಲ್ಲ, ಹೇಳ್ಬೇಕಿತ್ತು. ಸ್ವಲ್ಪ ಜನ ತಪ್ಪಾಗಿ ಅರ್ಥ ಮಾಡ್ಕೋತಾರೆ ನನ್ನ ಬಗ್ಗೆ. ಸೊ ಅಂಥವ್ರಿಗೋಸ್ಕರ ಕಾಜಲ್ಲು, ಸ್ವಲ್ಪ ಲಿಪ್ಸ್ಟಿಕ್ಕು, ಐಲೈನರ್ ಹಾಕಿದ ತಕ್ಷಣ ಮೇಕಪ್ ರಾಣಿ, ಮೇಕಪ್ ಫುಲ್ ಓವರ್ ಮೇಕಪ್ ಅಂತೀರ. ಎಂಥ ಮೇಕಪ್ಪು ಇಲ್ಲ. ಫೌಂಡೇಶನ್ನು ಯೂಶ್ವಲಾಗಿ ಯೂಸ್ ಮಾಡೋ ಇಷ್ಟೇ ಇಷ್ಟು ಕ್ರೀಮು ನೋಡಿ.
ನೋಡಿ, ಈಗ ಬ್ಲ್ಯಾಕ್ ಸರ್ಕಲ್ಸ್ ಕೂಡ ಆಗ್ತಾ ಇದೆ, ಯಾಕಂದರೆ ನಿದ್ದೆ ಕಮ್ಮಿ ಆಗಿದೆ ಹಾಗಾಗಿ. ಸೊ ಮಾತಾಡ್ತಾ ಇದ್ರೆ ಈಗಲೇ ಮಾತಾಡ್ತಾನೆ ಇರ್ತೀನಿ. ಸತೀಶ್ ಯಾರ ಜೊತೆ ಅಯ್ಯ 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 ಅಂತ ಕಚ್ತಾ ಇದ್ದಾರೆ ಫೋನಲ್ಲಿ. ಒಂದು ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಿಸಿನೀರು ಕುಡಿಬೇಕು, ಕಾಯಿಸ್ತಾ ಇದ್ದೀನಿ. ಮನೆಯೆಲ್ಲ ಕ್ಲೀನಾಗಿ ನೀಟಾಗಿ ವಾರ ಪೂಜೆ ಎಲ್ಲ ಮಾಡಿ ಹೋಗಿದ್ದಂಥದ್ದು. ದೀಪ ಇನ್ನೂ ಉರಿತಾ ಇದೆ ಆ್ಯಕ್ಚುಲಿ ನೋಡಿ. ಸೊ ಏನೇನಾಯಿತು, 11 ಗಂಟೆ time. Back side video clipping add ಮಾಡ್ತೀನಿ, ನೋಡ್ಕೊಂಡು ಬನ್ನಿ.
ನಾನು ಎದ್ದಾಗ 4 ಗಂಟೆ ಆಗಿತ್ತು, ಯಾಕಂದರೆ ಇವತ್ತು ಅಮಾವಾಸ್ಯೆ ಆಗಿತ್ತು. ಸೊ ಹಾಗಾಗಿ 4 ಗಂಟೆಗೆ ಎದ್ದು ಇವತ್ತು ಈ ರೀತಿ ಸಿಂಪಲ್ಲಾಗಿ ರಂಗೋಲಿ ಹಾಕಿದ್ದೆ. ಬಾಗಿಲೆಲ್ಲ ತೊಳೆದುಬಿಟ್ಟು ವಿಡಿಯೋ ಮಾಡ್ಕೊಂಡಿರೋದು ಮಾತ್ರ 7:30ಯಲ್ಲಿ. ಸೊ ಇವಾಗ ತಿಂಡಿಗೆ ಏನು ಪ್ರಿಪೇರ್ ಮಾಡಿದ್ದೆ ಅಂದರೆ ಜೋಳದ ರೊಟ್ಟಿ ಮಾಡಿದ್ದೆ. ಜೋಳದ ರೊಟ್ಟಿನ ಎರಡು ರೀತಿ ಮಾಡ್ಬೋದು, ಲಟ್ಟಣಿಗೆಲಿ ಹರಿದು ಮಾಡ್ಬೋದು, ಕೈಯಲ್ಲಿ ತಟ್ಟಿ ಮಾಡ್ಬೋದು. ಮುಂಚೆ ಎಲ್ಲ ನನಗೆ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಬಟ್ ಇವಾಗ ಕಲ್ತ್ಕೊಂಡಿದ್ದೀನಿ. ಮೇಲ್ ಸ್ವಲ್ಪ ತುಪ್ಪ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಜೋಳದ ರೊಟ್ಟಿ ಮಾತ್ರ ಉಬ್ಬಿ ಫುಲ್ಕ ಚಪಾತಿ ಥರ ಬರ್ತಾಯಿತ್ತು. ತುಂಬ ಆಸಮಾಗಿ ಕೂಡ ಜೋಳದ ರೊಟ್ಟಿ ಬಂದಿತ್ತು. ಎಲ್ಲರ ಮನೇಲೂ ಒಂದೊಂದು ಥರ ಒಂದೊಂದು ಥರ ರೆಸಿಪಿ ಆದರೆ ನಮ್ಮ ಮನೇಲಿ ಎರಡೆರಡು ಥರ, ಒಂದು ಥರ ಎರಡೆರಡು ಥರ, ಅದಕ್ಕೆ ಒಂದು ಗ್ರೇವಿ ಮೂರು ಮೂರು ಥರ ಆಗುತ್ತೆ. ಸೊ ನೀವೆಲ್ಲ ಎಷ್ಟು ಥರ ಮಾಡಿದ್ರಿ ಕಮೆಂಟಲ್ಲಿ ತಿಳಿಸಿ. ಸೊ ನಾನು ಇದಕ್ಕೆ ಎಣ್ಗಾಯಿ ಗೊಜ್ಜು ಕೂಡ ಮಾಡಿದ್ದೆ, ಬದನೆಕಾಯಿ ಎಣ್ಗಾಯಿ ಗೊಜ್ಜು. ಜೋಳದ ರೊಟ್ಟಿಗೆ ಫೈನ್ ಸೂಪರ್ ಕಾಂಬಿನೇಷನ್ ಕೂಡ. ಅದು ಬಾಯಲ್ಲಿ ನೀರು ಬರೋ ಥರ ಇತ್ತು, ಸಖತ್ತಾಗಿತ್ತು ಮಾತ್ರ. ಜೊತೆಗೆ ಬಿಸಿಬೇಳೆ ಬಾತ್, ಇದು ಪೌಡ್ರು ಸುಮಾರು ಜನ ರೆಸಿಪಿ ತೋರಿಸಿ ಅಂತ ಕೇಳ್ತಾಯಿದ್ರಿ. ನನ್ನ ಯೂಟ್ಯೂಬ್ ಹಳೇ ಚಾನಲ್ ವೀಡಿಯೋದಲ್ಲಿ ಇದೆ, ದಯವಿಟ್ಟು ನೋಡಿಲ್ಲ ಅಂದರೆ ನನ್ನ ಓಲ್ಡ್ ವೀಡಿಯೋಗಳನ್ನ ಚೆಕ್ ಮಾಡಿ. ಸೊ ರೊಟ್ಟಿ ಮಾತ್ರ ಆಸಮಾಗಿತ್ತು, ಆಗಲೇ ಹೇಳಿದೆ ನಾನು, ತುಂಬ ಚೆನ್ನಾಗಿ ಬರ್ತಾಯಿತ್ತು. ಇದನ್ನು ನೀರು ಬಟ್ಟೆಯಲ್ಲಿ ಒತ್ತಿ ಮಾಡ್ಬೋದು. ಸೊ ನಾನು ನೀರು ಬಟ್ಟೆ ಅಂದರೆ ನಾನು ಹಿಟ್ಟು ಜಾಸ್ತಿ ಹಾಕೊಂಡು ಲಟ್ಟಿಸ್ಕೊಂಡಿರಲಿಲ್ಲ, ಹಾಗಾಗಿ ಹಾಗೇ ಮಾಡಿದೆ. ಆಮೇಲೆ ಏನು ಗೊತ್ತಾ, ಬಿಸಿಬೇಳೆ ಬಾತು ಅಷ್ಟೇ ತುಂಬ ಚೆನ್ನಾಗಾಗಿತ್ತು. ಅದು ಇದ್ರ ಜೊತೆಗೆ ನೋಡಿ ನನ್ನ ಕೆಲಸಗಳು ಏನೇನಿದೆ ಅಂತ ಅಂದ್ಬಿಟ್ಟು ಕೂರಿಸ್ಕೊಂಡು ಇಬ್ರಿಗೂ ಒಂದು 5-10 ನಿಮಿಷ ಓದಿಸ್ತಾ ಇರೋಣ ಅಂತ ಹೇಳಿ ವಾಕ್ ಹೋಗಿಲ್ಲ, ಒಂದು ವೀಕ್ ಆಯಿತು ನಿಜ ಹೇಳಬೇಕು ಅಂದರೆ. ಯಾಕಂದರೆ ಕಾಲು ನೋವು ಅಂತ ನಾನು ಹೇಳಿದೆ ಆಲ್ರೆಡಿ. ಸುಮಾರು ಜನ home made recipes, sorry home made Ayurvedic ಎಲ್ಲ ಹೇಳಿದ್ದೀರಾ. ಸೊ ಹಾಸ್ಪಿಟ್ಲಿಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಕಮ್ಮಿ ಆಗ್ತಾಯಿಲ್ಲ. ಹಾಸ್ಪಿಟ್ಲಿಗೆ ತೋರಿಸ್ತೀನಿ, ಏನಂತಾರೆ ಡಾಕ್ಟ್ರು ಖಂಡಿತವಾಗ್ಲೂ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ತೀನಿ. ಸೊ ಅಂಗಾಡಿ ಹಿಂಗಾಡಿ 6:30 ಆಗೇ ಹೋಯಿತು. ಅವನ ಕಡೆ ಬೇರೆ ಸಪ್ರೇಟ್, ಅವಳನ್ನ ಬೇರೆ ಸಪ್ರೇಟ್, ಅವನಿಗೆ ಸ್ನಾನ ಮಾಡಿಸ್ದೆ, ಟ್ಯೂಷನಿಗೆ ಹೋಗಬೇಕಾಗಿತ್ತು. ಹಾಗಾಗಿ ಸಪ್ರೇಟ್ ಕೂರಿಸ್ಕೊಂಡು ಬರ್ಸಿ ಮನೆ ಕೆಲಸ ಎಲ್ಲ ಮುಗಿಸಿ ಗುಡಿಸಿ ಒರೆಸಿ ನಾನು ಕೂಡ ಪೂಜೆ ಮಾಡಿ ಶಿವರಾತ್ರಿ ಹಬ್ಬಕ್ಕೆ ಹಾಕಿದ ಹೂವು ಎಲ್ಲ ತೆಗೆದೇ ಇರಲಿಲ್ಲ. ಸೊ ಸಿಂಪಲಾಗಿ ಪೂಜೆ ಮಾಡಿದೆ. ಅಮಾವಾಸ್ಯೆ ಇವತ್ತು ತೆಗಿಯೋದು ಬೇಡ, ಸಂಜೆ ಮೇಲೆ ತೆಗಿಯೋಣ ಅಂತ ಅಂದ್ಕೊಂಡು. ಸೊ ಇವಾಗ ನಾನು, ಸತೀಶ, ವಿಕ್ಕಿ, ಬಬ್ಬು ಎಲ್ಲರೂ ಕೂಡ ಟೆಂಪಲ್ಗೆ ಹೋಗ್ತಾಯಿದ್ದೀವಿ.
ಒಂದು ಅಮಾವಾಸ್ಯೆ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ. ಸಂಡೇ ಆಗಿರೋದ್ರಿಂದ ಮಕ್ಕಳು ಕೂಡ ಮನೇಲೇ ಇದ್ರಲ್ವ, ಅವ್ರದ್ದು ಎಲ್ಲ ಓದಿ ಬರೆದಾಗಿತ್ತು. ಸೊ ಹಾಗಾಗಿ ಹೋಗಿ ಬರೋಣ ಅಂತ ಹೇಳಿದ್ರು ಸತೀಶು. ಸರಿ ಆಯಿತು ಅಂತ ಹೇಳಿ 9 ಗಂಟೆಗೆ ಮನೆ ಬಿಟ್ವಿ. ಎಲ್ಲ ಕೆಲಸ ಮಾಡೋಷ್ಟರಲ್ಲಿ ಎಷ್ಟು ಬೇಗ ಮಾಡಿದ್ರೂ ಯಾವ ಟೈಮ್ ಆಗಬೇಕೋ ಆ ಟೈಮೇನೇ ಆಗೋದು. ಅರ್ಲಿ ಮಾರ್ನಿಂಗೆ 9 ಗಂಟೆಯಲ್ಲೇ ಎಷ್ಟು ಬಿಸಿಲಿದೆ ನೋಡಿ. ನಮ್ಮ ಮೈಸೂರು ಸಾಂಸ್ಕೃತಿಕ ನಗರಿ ಪಿಂಕ್ ಸಿಟಿಲೇ ಇಷ್ಟು ಬಿಸಿಲಿದೆ, ಇನ್ನು ಬಳ್ಳಾರಿ ಆ ಸೈಡೆಲ್ಲ ಇನ್ನೂ ಎಷ್ಟು ಬಿಸಿಲಿರುತ್ತೆ. ನಿಜಕ್ಕೂ ನೆನೆಸ್ಕೊಂಡ್ರೆ ಭಯ ಆಗ್ತಾಯಿದೆ. ಯಾಕಂದರೆ ಆಗಲೇ ಕೆರೆ ಕಟ್ಟೆ, ಈ ಬೇಸಿಗೆ ಸ್ಟಾರ್ಟಿಂಗೇ ಎಲ್ಲ ಕಡೆ ಬರಗಾಲ ಥರ ಫೀಲ್ ಆಗ್ತಾಯಿದೆ. ಎಲ್ಲ ಕಡೆ ಒಣ ಮರಗಳು, ಒಣ ಹುಲ್ಲು ನೋಡಿ ನೋಡಿ ನಿಜಕ್ಕೂ ತುಂಬ ಬೇಜಾರು ಅನ್ನಿಸ್ತಾ ಇದೆ. ಏನೂ ಮಾಡೋಕ್ಕಾಗಲ್ಲ. ಸೊ ಗಾಡ್ ಗ್ರೇಸ್, ಮಳೆ ಆದರೂ ಚೆನ್ನಾಗಾಗಲಿ ಈ ಸಲ. ಫೈನಲಿ ಟೆಂಪಲ್ಗೆ ಬಂದು ರೀಚ್ ಆದ್ವಿ. ರೆಗ್ಯುಲರ್ ವೀವರ್ ಆಗಿದ್ದರೆ ಗೊತ್ತಿರುತ್ತೆ ನಾನು ಪ್ರತಿ ಸಲ ಯಾವ ಟೆಂಪಲ್ಗೆ ಬರ್ತೀನಿ ಅಂತ. ಇದು ಬನ್ನೂರು ರೋಡಲ್ಲಿರೋವಂಥ ಹೆಣ್ಣು ದೇವರು. ಸೊ ಆ ಟೆಂಪಲ್ಗೆ ಬಂದು ಹಣ್ಣು ಕಾಯಿ ಎಲ್ಲ ತೊಗೊಂಬಂದೆ. ತೊಗೊಬಂದು ಗಂಧಕಡ್ಡಿ, ಅರ್ಶಿನ ಕುಂಕುಮ ಎಲ್ಲ ಗರುಡಗಂಬ ಹತ್ರ ನಾನೇ ಕೂಡ ಪೂಜೆ ಮಾಡ್ಕೊತಾ ಇದ್ದೀನಿ. ಹಿಡ್ಗಾಯಿ ಎಲ್ಲ ಚೆಚ್ಚಿ ಗಂಧಕಡ್ಡಿಯಿಂದ ಮಹಾಮಂಗಳಾರತಿ ಎಲ್ಲ ಮಾಡಿ ಅಲ್ಲಿ ತೊಗೊಂಡೋಗಿ ಕೊಟ್ಟರೆ ಅವ್ರು ಸುಮ್ಮನೆ ಆ ಕಡೆ ಈ ಕಡೆ ಬಿಸಾಕ್ಬಿಡ್ತಾರೆ. ಸೊ ನನಗದು ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ನಾನೇ ಪೂಜೆ ಮಾಡೋಣ ಅಂತ ಹೇಳಿ ದೇವ್ರ ಎದುರುಗಡೆ ಗರುಡಗಂಬದ ಹತ್ರ ಪೂಜೆ ಮಾಡಿಕೊಂಡು ಮಹಾಮಂಗಳಾರತಿ ಹೂವು ಎಲ್ಲ ತಂದಿದ್ದೆ. ದೇವಸ್ಥಾನಕ್ಕೆಲ್ಲ ಹೂವು ಎಲ್ಲ ಕೊಟ್ಟು ಅರ್ಚನೆ ಮಹಾಮಂಗಳಾರತಿ ಎಲ್ಲನೂ ಮಾಡಿಸ್ಕೊಂಡು ದೇವಸ್ಥಾನದಲ್ಲಿ ಒಂದು 5-10 ನಿಮಿಷ ಕೂತಿದ್ದು ಸಮಾಧಾನ ಮನಸ್ಸಿಗೆ ಒಂದು ಸ್ವಲ್ಪ ಸಮಾಧಾನ ಅಂತ ಅನ್ಸಿದ ಮೇಲೆ ನಾವು ಅಲ್ಲಿಂದ ಬಂದಿದ್ದು. ನಾನು ಯೂಟ್ಯೂಬ್ ಶಾರ್ಟ್ಸ್ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು ಒಂದು ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ವೀಡಿಯೋ ಕೂಡ ಆ್ಯಡ್ ಮಾಡಿದ್ದೀನಿ. ನೀವೆಲ್ಲರೂ ಪ್ರೀತಿ ಕೊಟ್ಟಿದ್ದೀರಾ. ಸೊ ತುಂಬ ಖುಷಿ ಆಯಿತು ನನಗೆ. ಅಲ್ಲೇ ಪ್ರದಕ್ಷಿಣೆ ಹಾಕ್ಕೊಂಡು ಎಲ್ಲ ಒಂದು 5-10 ನಿಮಿಷ ಕೂತಿದ್ದು, ದೇವರೇ ಎಲ್ಲರನ್ನೂ ಕಾಪಾಡಪ್ಪ, ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡು ಬಂದ್ವಿ.
ಉಮಾ, ಉಮಾ.
ಅಲ್ಲಿರೋಂಥ ಎಲ್ರಿಗೂ ಸತೀಶು ರೆಗ್ಯುಲರಾಗಿ ದುಡ್ಡು ಕೊಡ್ತಿರ್ತಾರೆ. ಸೊ ಎಲ್ರಿಗೂ ದುಡ್ಡು ಕೊಟ್ಕೊಂಡು ಬರ್ತಾಯಿದ್ರು. ಫೈನಲಿ ಹೊರಟ್ವಿ. ನಾನು ಒಂದು ಇವತ್ತು ಡಿಫ್ರೆಂಟಾಗಿ ಒಂದು ಹೇರ್ ಸ್ಟೈಲ್ ಟ್ರೈ ಮಾಡಿದ್ದೀನಿ. ಒಂದು ಡಿಫ್ರೆಂಟಾಗಿರೋ ಐಲೈನರ್ನ ಅಪ್ಲೈ ಮಾಡಿದ್ದೀನಿ. ಹೇಗೆ ಕಾಣ್ತಾ ಇದ್ದೀನಿ? ನನಗೆ ಎಸ್ಪೆಷಲಿ ಬ್ಲೂ ಕಲರ್ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಸೊ ಇಷ್ಟ ಆಯಿತಾ ಕಮೆಂಟಲ್ಲಿ ಹೇಳಿ. ಕೈಗೆ ಒಂದು ರೆಡ್ ಕಲರ್ ದಾರ ಕೂಡ ಕಟ್ಟಿಸ್ಕೊಂಡೆ ಟೆಂಪಲಲ್ಲಿ. ನನ್ನ ಮಗಳದು ಕಪಿ ಚೇಷ್ಟೆ ಇದ್ದಿದ್ದೆ. ಶೆಕೆ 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 ನೋಡಿ, 10, 10:30 ಆಗಿದೆ ಮೇ ಬಿ ಅಷ್ಟೇ. ಕಣ್ಣು ಬಿಡೋಕ್ಕಾಗ್ತಾಯಿಲ್ಲ ಅಷ್ಟು ಶೆಕೆ. ಅವಳು ಕುಡಿದು ಬಿಸಾಕಿರೋ ಜ್ಯೂಸ್ ಎಲ್ಲ ತೋರಿಸ್ತಾ ಇದ್ದಾಳೆ. ಸೊ ಆನ್ the way ಬರೋವಾಗ ನಾಳೆ ಮಂಡೆಗೆ ಹೂ ಬೇಕಿತ್ತು. ಹಾಗಾಗಿ ನಾವು ಹೆಂಗೂ ಗನ್ ಹೌಸ್ ಹತ್ರ ಬರ್ತಾಯಿದ್ವಿ ಅಂತ ಹೇಳಿ ಸತೀಶು ಹೂ ತೊಗೊಬರೋಕ್ಕೆ ಅಂತ ಹೋಗ್ತಾಯಿದ್ರು. ಒಂದು ಮಾರು 100 ರುಪೀಸ್ ಹೇಳ್ತಾ ಇದ್ದಾರೆ. ಹಬ್ಬ ಇಲ್ಲ, ಹರಿದಿನ ಇಲ್ಲ, ಬಟ್ ಒಂದು ಮಾರಿಗೆ 100 ರುಪೀಸ್ ಹೇಳ್ತಾ ಇದ್ದಾರೆ. ಸೊ ಫೈನಲಿ ವ್ಯಾಪಾರ ಮಾಡಿಕೊಂಡು 80 ರುಪೀಸ್ಗೆ ನೀಟಾಗಿ ಮಾರು ಕೊಡಿ ಅಂತ ಹೇಳಿ 5 ಮಾರು ನಮಗೆ ಬೇಕೇ ಬೇಕು ತೊಗೊಂಡು ಆನ್ the way ಬರುವಾಗ ಸತೀಶ್ ಫ್ರೆಂಡ್ ದೋಸಾ ಪಾಯಿಂಟ್ಗೆ ಹೋಗಿದ್ವಿ. ದೋಸೆ ತಿನ್ನೋಕ್ಕಂತೂ ಅಲ್ಲ, ಅವ್ರನ್ನ ಮಾತಾಡ್ಸ್ಕೊಂಡು ಬರೋಣ ಅಂತ. ಯಾಕಂದರೆ ಮನೇಲಿ ಆಲ್ರೆಡಿ ನಾನು ಟಿಫನ್ ಮಾಡಿದ್ದೆ, ಅವರೆಲ್ಲ ತಿಂದಿದ್ರು, ನಾನು ಮಾತ್ರ ತಿಂದಿರಲಿಲ್ಲ. ನಾ ಟೆಂಪಲ್ ಹೋಗಿ ಬಂದು ತಿನ್ನೋಣ ಅಂತ. ಸೊ ಹಾಗಾಗಿ ಆನ್ the way ಬರುವಾಗ ಅವ್ರ ಹೋಟೆಲ್ಗೆ ಹೋಗಿ ಸತೀಶ್ ಅವ್ರ ಹತ್ರ ಮಾತಾಡ್ತಾಯಿದ್ರು. ಅದಕ್ಕೆ ಅವರು ನನಗೆ ಅಕ್ಕ ಏನಾದರೂ ಬೇಕಾ, ಕಾಫಿ ಕುಡಿತೀರಾ, ಟೀ ಕುಡಿತೀರಾ ಅಂತೆಲ್ಲ ಕೇಳ್ತಾಯಿದ್ರು. ಸುಮಾರು ದಿನ 2-3 ತಿಂಗಳಾಗಿತ್ತು ನಾನು ಹೊರಗಡೆ ಅಂತ ಹೋಗಿ, ಮೀನ್ಸ್ ಅಂದರೆ ಅವ್ರ ಹೋಟೆಲ್ ಹತ್ರ ಎಲ್ಲ ಸಂಜೆ ಟೈಮ್ ಹೋಗ್ತಾಯಿದ್ವಿ ಪ್ರತಿದಿನ. ಬಟ್ ಹೋಗಿಲ್ವಲ್ಲ, ಲಾಂಗ್ ಗ್ಯಾಪ್ ಆಗಿತ್ತಲ್ಲ, ಹಾಗಾಗಿ ಅವರು ಒಳ್ಳೆ ನೆಂಟ್ರ ಥರ ನಮ್ಮನ್ನ ಫೀಲ್ ಮಾಡ್ತಾಯಿದ್ರು. ಅಕ್ಕ ಕಾಫಿ ಕುಡೀರಿ, ಟೀ ಕುಡೀರಿ, ಏನು ಬೇಕು ಏನು ಬೇಕು ಅಂತ ತುಂಬ ಫೋರ್ಸ್ಫುಲ್ಲಿ ಕೇಳ್ತಾಯಿದ್ರು. ಸೊ ಬೇಜಾರು ಮಾಡ್ಕೋತಾರೆ ಅಂತ ಅಣ್ಣ ಏನೂ ಬೇಡ, ತಿಂಡಿ ಮಾಡಿಟ್ಟಿದ್ದೀನಿ, ಅವರೆಲ್ಲ ತಿಂದರು, ನಾನಿನ್ನ ತಿಂದಿಲ್ಲ ಅಂತ ಅವ್ರ ಹತ್ರ ಎಲ್ಲ ಹೇಳ್ತಾಯಿದ್ದೆ. ಇನ್ಸ್ಟಾಗ್ರಾಮಲ್ಲೂ ಕೂಡ ಒಂದೆರಡು ಮೂರು ರೀಲ್ ಕೂಡ ಮಾಡಿದ್ದೀನಿ. ನಿಮ್ಮ ಪ್ರೀತಿ ವಿಶ್ವಾಸ ಸಪೋರ್ಟ್ ಹೀಗೇ ಇರಲಿ ಅಂತ ಕೇಳ್ಕೊತೀನಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ 25K ಆಗಲಿ. ಆಮೇಲೆ ವ್ಯೂಸ್ ಕೊಡಿ ಫ್ರೆಂಡ್ಸ್, ನಾನು ಅಷ್ಟೇ ಕೇಳೋದು. ವ್ಯೂಸ್ ಅಂತೂ ತುಂಬ ಕಮ್ಮಿ ಆಗ್ತಾಯಿದೆ, ವ್ಯೂಸ್ ಕೊಡಿ. ಫೈನಲಿ ಅವರು ಎಷ್ಟು ಬೇಡ ಅಂದರೂ ಕೇಳಲಿಲ್ಲ. ನನಗೆ ಅಂತ Kothas strong coffee as all time favourite ಅಂತ ಹೇಳ್ಬೋದು. ಕೊತಾಸ್ ಕಾಫಿ ಅಂದರೆ ನನಗೆ ತುಂಬ ಇಷ್ಟ. ಸೊ ಎಷ್ಟು ಟೈಮ್ ಕೊಟ್ಟರು ಒಂದು ದಿನಕ್ಕೆ ಕುಡಿದು ಬಿಡ್ತೀನಿ. ಸೊ ಹಾಗಾಗಿ ಬೆಲ್ಲದ ಕೊತಾಸ್ ಕಾಫಿನ ತರಿಸಿ ಕೊಟ್ಟರು, ಅಕ್ಕ ನೀವು ಕುಡಿಲೇಬೇಕು ಅಂತ ಹೇಳಿ. ಸೊ ನಾನು ಕುತ್ಕೊಂಡು ಎಂಜಾಯ್ ಮಾಡಿಕೊಂಡು ಕಾಫಿನ ಕುಡಿತಾ ಇದ್ದೀನಿ. ನನ್ನ ಮಗಳು ಕಪ್ಪಿ ಕಪ್ಪಿ ಚೇಷ್ಟೆ ನೀವೇ ನೋಡಿ ಹೇಗೆ ಆಡ್ತಾ ಇದ್ದಾಳೆ ಅಂದರೆ ಕಾಫಿ ಕುಡಿಯೋಕ್ಕೂ ಬಿಡ್ತಾ ಇಲ್ಲ ನನ್ನನ್ನು. ಆ ಸೈಡಲ್ಲಿ ಬಂದು ಏನೇನೇನೇನೋ ಕಿತಾಪತಿ ಮಾಡೋದು, ಕಾರ್ ವಿಂಡೋ ಹತ್ರ ಬಂದು ನೀವೇ ನೋಡಿ.
She is drinking coffee. She like coffee. <laughs> Give for me. Give for me. Give for me also.
ಅಲ್ಲೆಲ್ಲ ಮುಗಿಸ್ಕೊಂಡು ಫೈನಲಿ ಮನೆ ಕಡೆ ರೀಚ್ ಆಗ್ತಾ ಇದ್ವಿ. FM ಅಲ್ಲಿ ಒಳ್ಳೆ ಒಳ್ಳೆ ಸಾಂಗ್ಸ್ ಬರ್ತಾಯಿತ್ತು. ಇವಳನ್ನೆಲ್ಲ ಹೇಳ್ತೀರಾ Charu love you, Charu love you ಪುಟ್ಟ, ಚಾರು is so cute ಅಂತ. ಅವಳದು ಇನ್ನೊಂದು ಮುಖದ ಅವತಾರ ನಿಮ್ಮೆಲ್ರಿಗೂ ದರ್ಶನ ಮಾಡಿಸ್ಲೇಬೇಕು ನಾನು. ದಯವಿಟ್ಟು ವಿಡಿಯೋ ಫುಲ್ ನೋಡಿ, ಅವಳ ಅವತಾರಗಳು ನೋಡಿ. ಮೈ ಮೇಲೆ ನಾಗವಲ್ಲಿ ಬಂದವಳ ಥರ ಬಿಹೇವ್ ಮಾಡ್ತಾ ಇದ್ದಾಳೆ. ಗಂಡು ಹುಡುಗ ನನ್ನ ಮಗ ಸುಮ್ಮನೆ ಕೂತಿದ್ದಾನೆ, ಬಟ್ ಅವಳು ಎಷ್ಟು ಹಿಂಸೆ ಮಾಡಿ ಟಾರ್ಚರ್ ಮಾಡಿ ಅವಳ ಜುಟ್ಟೆಲ್ಲ ಕಿತ್ತು ಯಾವ ರೀತಿ. ಇದು ಒಂದಿನದ ಕತೆ ಅಲ್ವೇ ಅಲ್ಲ ಫ್ರೆಂಡ್ಸ್. ನೀವೆಲ್ಲ ಹೇಳ್ತೀರಾ Charu cute, Charu so nice, love you Charu, Charu ಕೈಲಿ ಹಾಯ್ ಹೇಳ್ಸಿ ಅಂತ. ಅವಳದು ಇನ್ನೊಂದು ಮುಖದ ದರ್ಶನ ನೀವೆಲ್ಲ ಮಾಡಲೇಬೇಕು. ಅವಳೆಂಥ ನಾಗವಲ್ಲಿ ಅಂತ ನಿಮಗೆ ಗೊತ್ತೇ ಇಲ್ಲ. ನಿಜ ಅವಳ ಮೈ ಮೇಲೆ ಇವತ್ತು ಅಮಾವಾಸ್ಯೆ ದೆವ್ವ ಬಂದಿದೆ. ಸೊ 3 ರೊಟ್ಟಿ ತಿಂದಿದ್ದಾಳೆ, ಒಂದು ಬೌಲ್ ಬಿಸಿಬೇಳೆ ಬಾತ್ ತಿಂದಿದ್ದಾಳೆ, ಅದನ್ನೆಲ್ಲ ಅರ್ಗಿಸ್ತಾ ಇದ್ದಾಳೆ ನೋಡಿ.
ನೋಡಿ ಫ್ರೆಂಡ್ಸ್, ನೋಡಿ ನಿಮ್ಮ ಚಾರು ನಾಗವಲ್ಲಿಯಾಗಿ ಬದಲಾಗ್ತಾ ಇರೋದನ್ನು ನೀವೆಲ್ಲರೂ ನಿಮ್ಮ ಅಮೃತ ಕಣ್ಗಳಿಂದ ನೋಡಿ. ಯಾವ ರೀತಿ ಆಡ್ತಾ ಇದ್ದಾಳೆ ನೀವೇ ನೋಡಿ. ಯಾರಾದರೂ ಒಬ್ಬ ಮನುಷ್ಯನಿಗೆ ಇಷ್ಟು ಟಾರ್ಚರ್ ಕೊಟ್ಟರೆ ಬದುಕ್ತಾರ? ನೀವೇ ಹೇಳಿ, ನೀವೇ. ನಾ ಸುಳ್ಳು ಹೇಳ್ತಾ ಇಲ್ಲ, ನೀವೇ ನೋಡಿ.
ನೋಡಿದ್ರಲ್ಲ ಬೆಳಗ್ಗೆಯಿಂದ ಏನೇನು ಆಗ್ತಾಯಿದೆ ಏನು ಎತ್ತ ಅಂತ. ಟೈಮ್ ಬಂದು 11:45. ಸ್ವಲ್ಪ ಜ್ಯುವೆಲ್ಸ್ ಎಲ್ಲ ಬಿಚ್ಚಿಟ್ಟೆ, ಆಯಿಲ್ ಅಪ್ಲೈ ಮಾಡಬೇಕು. ಎಷ್ಟು ಸೆಕೆ ಅಂತಂದರೆ ನನ್ನ ಹಣೆಯಲ್ಲಿರೋ ಕುಂಕುಮ ತಾನಾಗಿ ಹರ್ಕೊಂಡು ಬರ್ತಾಯಿದೆ. ಮನೆಗೆ ಬಂದ ತಕ್ಷಣ ಮಧ್ಯಾಹ್ನ ಊಟಕ್ಕೆ ಏನಪ್ಪ ಮಾಡೋದು ಅಂತ ಸ್ವಲ್ಪ ರೈಸ್ ಕೂಡ ಮಾಡಿದೆ. ಸ್ವಲ್ಪ ಬೇಳೆ ಸಾಂಬಾರಿದೆ, ಬೇಳೆ ಸಾಂಬಾರು ತಿನ್ನೋಕ್ಕಾಗಲ್ಲ, ಸೊ ಟೊಮೆಟೊ ರಸ ಮಾಡೋಣ ಅಂತ ಅಂದ್ಬಿಟ್ಟು ಸಿಂಪಲ್ಲಾಗಿ ಸ್ವಲ್ಪ ಹುಣ್ಸೆಹಣ್ಣೆಲ್ಲ ನೆನೆ ಹಾಕ್ಕೊಂಡಿದ್ದೀನಿ ಬಿಸಿನೀರಲ್ಲಿ, ಅದೇನು 5 ನಿಮಿಷಕ್ಕೆ ಆಗುತ್ತೆ. ಸೊ ಅವರಿಬ್ಬರನ್ನು ಮಲಗಿಸ್ತಾ ಇದ್ದೆ. ಅವರಿಬ್ಬರು ಏನು ಮಾಡ್ತಾಯಿದ್ದಾರೆ ಬನ್ನಿ ತೋರಿಸ್ತೀನಿ. ಯಾವಾಗಲೂ ಹೀಗೆ ಸಿಬ್ಲಿಂಗ್ಸ್ ಅಂದರೆ ಒಬ್ರನ್ನೊಬ್ರು ಬಿಟ್ಟಿರಲ್ಲ, ಅಷ್ಟು ಕಚ್ಚಾಡ್ತಾರೆ, ಬಟ್ ಆದರೂ ಒಬ್ರನ್ನೊಬ್ರು ಬಿಟ್ಟಿರಲ್ಲ. ಸೊ ಅಡುಗೆ ಮಾಡಬೇಕು, ರೈಸ್ ಆಯಿತು, ಸ್ವಲ್ಪ ಟೊಮೆಟೊ ತಿಳಿಸಾರು ಮಾಡ್ತೀನಿ. ಸೆಕೆ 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 ಅಪ್ಪ, ತುಂಬ ಸಂಕಟ ಸಂಕಟ ಥರ ಫೀಲ್ ಆಗ್ತಾಯಿದೆ ನನಗೆ. ಈ ಕತ್ತತ್ರ ಎಲ್ಲ ಫುಲ್ಲು ಬೇರೆ ಬೇರೆ ಸಲ್ಲೆ ಥರ ಆಗಿಬಿಟ್ಟಿದೆ. ಸ್ವಲ್ಪ ಉರಿ ಉರಿ ಟ್ಯಾಲ್ಕಮ್ ಪೌಡರ್ ಹಾಕಿದ್ದೆ. ಈ ಸಣ್ಣ ಪುಟ್ಟದಕ್ಕೆಲ್ಲ ಏನು ಹಾಸ್ಪಿಟ್ಲಿಗೆ ಹೋಗೋದು ಅಂತ ಹೋಗಿಲ್ಲ. ಸೊ ವೀಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಸ್ವಲ್ಪ ತಲೆಗೆ ಎಣ್ಣೆ ಹಾಕಬೇಕು, ಹರಳೆಣ್ಣೆ ಹಾಕಬೇಕು. ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್. ಟೈಮ್ 12:30 ಆಗ್ತಾ ಬಂತು. ವಿತಿನ್ 5-10 ಮಿನಿಟ್ಸಲ್ಲಿ ಟೊಮೆಟೊ ತಿಳಿಸಾರು ಅಥವಾ ಟೊಮೆಟೊ ರಸ ರೆಡಿ ಆಗ್ತಾಯಿದೆ. ನಾನು ಏನೂ ಹಾಕಿಲ್ಲ, ಎಷ್ಟು ಸಿಂಪಲಾಗಿ ಬೇಗ ಮಾಡಿದ್ದೀನಿ ಅಂದರೆ, ಒಂದೆರಡು ಟೊಮೆಟೊ ಕಟ್ ಮಾಡಿಕೊಂಡೆ, 2 ಈರುಳ್ಳಿ ಕಟ್ ಮಾಡಿಕೊಂಡೆ, ಎಣ್ಣೆ ಇಟ್ಕೊಂಡು ಬಾಣಲಿಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ, ಒಂದು 2 ಗೆಡ್ಡೆ ಬೆಳ್ಳುಳ್ಳಿ ಜಜ್ಜಿ ಹಾಕಿದೆ, ಎರಡೇ ಎರಡು ಒಣಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕಿದೆ. ಅರೋಮ ಘಮ್ ಅಂತ ಇಡೀ ಮನೆ ತುಂಬ ಬರ್ತಾಯಿತ್ತು ಸ್ಮೆಲ್ಲು. ಮತ್ತು ಟೊಮೆಟೊ ಈರುಳ್ಳಿ ಒಗ್ಗರಣೆಗೆ ಹಾಕಿ ಹುಣಸೆ ಹುಳಿ ಕಲಸಿಬಿಟ್ಟೆ. ಸ್ವಲ್ಪ ಕಾಯಿ ತುರಿ ಮತ್ತು ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಟ್ಯಾಂಗಿ ಟ್ಯಾಂಗಿ ಹುಳಿ ಹುಳಿಯಾಗಿರೋಂಥ ಟೊಮೆಟೊ ಸಾರು ಅಥವಾ ಟೊಮೆಟೊ ತಿಳಿ ಸಾರು ಅಥವಾ ಟೊಮೆಟೊ ಇದು ಗೊಜ್ಜಾಗೋಕ್ಕಾಗಲ್ಲ. ಕಾಂಬಿನೇಷನ್ ಮೊಟ್ಟೆ ಬೇಯೋಕೆ ಇಟ್ಟಿದ್ದೀನಿ. ಇದು ಸಂಡೇ ಆಯಿತಾ ಇವತ್ತು, ಬಟ್ ನಾನ್ ವೆಜ್ ಏನೂ ಮಾಡಿಲ್ಲ. ಸೊ ಹಾಗಾಗಿ ಮೊಟ್ಟೆ ಬೇಯಿಸ್ತಾ ಇದ್ದೀನಿ ಮಕ್ಕಳಿಗೋಸ್ಕರ. ತುಂಬ ಘಮ್ ಅಂತ ಬರ್ತಾಯಿದೆ ಅರೋಮ ಬೆಳ್ಳುಳ್ಳಿ ಕುಟ್ಟು ಹಾಕಿರೋದಕ್ಕೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ. ಈ ರೆಸಿಪಿ ಡೀಟೇಲಾಗಿ ತೋರಿಸ್ತಾ ಇಲ್ಲ, ಯಾಕಂದರೆ ಏನು ಮಾಡಬಾರ್ದು ನೀನು ಮಾಡ್ತಾಯಿದ್ಯಾ, ಇದನ್ನು ನೀನು ಒಬ್ಬಳೇ ಮಾಡಬೇಕಾ, ಇದನ್ನು ಮಾಡೋಕ್ಕೆ ನೀನೇ ಬೇಕಾ, ನಾವ್ಯಾರೂ ಮಾಡೋಕ್ಕಾಗಲ್ವಾ ಅಂತೆಲ್ಲ ನಾನ್ಸೆನ್ಸ್ ಆಗಿ ಕಮೆಂಟ್ ಮಾಡ್ತಾರೆ. ಸೊ ಹಾಗಾಗಿ
ಡೀಟೇಲಾಗೇನು ತೋರಿಸ್ತಾ ಇಲ್ಲ, ಮೇಲಿನ ಮೇಲೆ ಹೇಳ್ತಾ ಇದ್ದೀನಿ. ಬೆಳಿಗ್ಗೆ ಮಾಡಿದಂಥ ರೊಟ್ಟಿ ಆಟ್ ಬಾಕ್ಸಲ್ಲಿ ಇನ್ನೂ ಹಂಗೆ ಇದೆ. ರೊಟ್ಟಿ ನಿಜಕ್ಕೂ ಹಾಗೆ ಇದೆ ಆಟ್ ಬಾಕ್ಸ್ ತುಂಬ. ಆ ರೈಸು ಕೂಡ ಆಯಿತು. ಇದಿಷ್ಟ ಆದಮೇಲೆ ಸತೀಶ್ ಬಂದಮೇಲೆ ಮುದ್ದೆ ಮಾಡಬೇಕು. ಕೆಲಸ ಇನ್ನೂ ಎಷ್ಟಿದೆ ಅಂದರೆ ಬಟ್ಟೆ ಎಲ್ಲ ಐರನ್ ಮಾಡಬೇಕು. ಐರನ್ ಡಿಪಾರ್ಟ್ಮೆಂಟ್ ಕೆಲಸ ನಂದೇ ಬ್ಯಾಲೆನ್ಸ್ ಇದೆ. ಫಸ್ಟು ಸಾಂಬಾರು ಕುದಿಯೋಕೆ ಇಟ್ಬಿಟ್ಟು ಇವಾಗ ಹೋಗಿ ಬೇಗ ಬೇಗ ಐರನ್ ಮಾಡಿ ಮುಗಿಸಿ ಬರ್ತೀನಿ. ಸ್ಟೇಟ್ಯೂನ್. ಇನ್ನೂ ತಲೆಗೆ ಎಣ್ಣೆ ಹಾಕಿಲ್ಲ, ಎಣ್ಣೆ ಹಾಕಬೇಕು ಎಣ್ಣೆ ಹಾಕಬೇಕು ಅಂತಲೇ ಇದೆ. ಕೆಲಸ ಮಾಡ್ತಾ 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 ನಿಜಕ್ಕೂ ಮರ್ತೋಯ್ತು. ಸೊ ಹೀಗೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ ವಿಡಿಯೋನ. ನೋಡಿ ನನ್ನ ಪರಿಸ್ಥಿತಿ, ಆ ಕಡೆ ಅಡುಗೆ ಮಾಡಿಕೊಂಡು ಈ ಕಡೆ ಐರನ್ ಮಾಡೋಕ್ಕೆ ಮೇಲ್ಗಡೆ ರೂಮ್ಗೆ ಸರ್ಕಸ್ ಮಾಡೋಕೆ ಹೋಗ್ತಾ ಇದ್ದೀನಿ. ಕೆಲವೊಂದಷ್ಟು ಜನ ಅಂತಾರೆ, ಮನೇಲಿರ್ತೀರಾ ಇನ್ನೇನು ಕೆಲಸ ನಿಮಗೆ ಅಂತ. ಹೊರಗಡೆ ದುಡಿದ್ಬಿಟ್ಟು ಮನೆಗೆ ಬಂದ್ಬಿಡ್ಬೋದು, ಬಟ್ ಮನೆ ಒಳಗಡೆ ಮಾಡೋದಿದೆಯಲ್ಲ, A to Z 1 to 10 ಮಾಡೋದಿದೆಯಲ್ಲ, ಅದು ಹೈ ರಿಸ್ಕಿನ ಕೆಲಸ. 4 ಗಂಟೆ 4:30ಗೆ ಅರ್ಲಿ ಮಾರ್ನಿಂಗ್ ರೊಟೀನ್ ಸ್ಟಾರ್ಟ್ ಆದರೆ ನೈಟ್ 11:30 ಆರ್ 12 ಆಗುತ್ತೆ. ಒಂದೊಂದು ದಿನ ನಿಜಕ್ಕೂ ಯಾಕಪ್ಪ ಬೇಕು ಈ ಲೈಫ್ ಅನಿಸುತ್ತೆ. ಸೊ ಐರನ್ ಮಾಡಬೇಕು, ಐರನ್ ಮಾಡಿ ಮುಗಿಸ್ತೀನಿ. ಅಪ್ಪ ಸುಸ್ತಾಯಿತು, ನಿಜಕ್ಕೂ ಸುಸ್ತಾಯಿತು. ಕೆಲಸ ಮಾಡೋಕ್ಕೆ ಸುಸ್ತಲ್ಲ, ಬೇಜಾರಲ್ಲ. ಈ ನಾನ್ಸೆನ್ಸ್ ಆಗಿ ಕಮೆಂಟ್ಗಳು ಕೇಳ್ತಾರಲ್ಲ, ಆ ಕಮೆಂಟ್ ನೋಡೋಕ್ಕೆ ಬೇಜಾರಷ್ಟೆ, ಇನ್ನೇನಿಲ್ಲ. ನೋಡಿ, ಶಿವರಾತ್ರಿ ಹಬ್ಬ ಆಗಿ ಇನ್ನೇನೋ 4-5 ಡೇಸ್ ಆಗ್ತಾ ಬಂತು. ಈ ಪೂಜೆ ಸಾಮಾನೆಲ್ಲ ಎತ್ಕೊಂಡಿದ್ದೆ, ಬೆಳ್ಳಿ ಸಾಮಾನೆಲ್ಲ. ಇದನ್ನು ಇನ್ನೂ ಯಾವ ಪ್ಲೇಸಲ್ಲಿ ಎತ್ತಿಟ್ಕೊಂಡಿದ್ನೋ ಆ ಪ್ಲೇಸ್ಗೆ ಸೇರ್ಸೋಕ್ಕಾಗ್ತಾಯಿಲ್ಲ, ಅಲ್ಲೇ ಇಟ್ಟಿದ್ದೀನಿ. ಎಲ್ಲ ಒರೆಸಿ ತೊಳೆದು ಒರೆಸಿ ಇಟ್ಟಿದ್ದೀನಿ, ಬಟ್ ಎತ್ತಿಡೋಕ್ಕೆ ಟೈಮ್ ಇಲ್ಲ. ಡೈಲಿ ರೂಮ್ ಒರೆಸ್ತೀನಿ, ರೂಮ್ ಕ್ಲೀನ್ ಮಾಡ್ತೀನಿ, ಬೆಡ್ ಸ್ಪ್ರೆಡ್ ಚೇಂಜ್ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಬಟ್ ಇದನ್ನು ಯಾವ ಪ್ಲೇಸ್ಗೆ ಎತ್ತಿಡಬೇಕೋ ಆ ಪ್ಲೇಸ್ಗೆ ಎತ್ತಿಡೋಕ್ಕಾಗ್ತಾಯಿಲ್ಲ. ಯಾಕಂದರೆ ಅಷ್ಟು ಕೆಲಸಗಳು, ಅಷ್ಟು ಜವಾಬ್ದಾರಿಗಳು, ಆಮೇಲೆ ಇಟ್ಟರೆ ಆಯಿತು, ಆಮೇಲೆ ಇಟ್ಟರೆ ಆಯಿತು. ಸೊ ಈ ಹಿಡ್ದಿದ್ದ ಕೆಲಸ ಹಿಡ್ದಿದ್ದ ಕ್ಷಣ ಮಾಡಿಬಿಡ್ಬೇಕು, ಇಲ್ಲ ಅಂದರೆ ನೆಗ್ಲೆಕ್ಟ್ ಮಾಡಿದ್ರೆ ಅದು ಯಾವ ಪ್ಲೇಸಲ್ಲಿರುತ್ತೆ ಆ ಪ್ಲೇಸಲ್ಲೇ ಇರುತ್ತೆ. ಶ್ವೇತಕ್ಕ ಕೈ ಹಾಕಿಲ್ಲ ಅಂದರೆ ಇದೇ ಪರಿಸ್ಥಿತಿ ಆಗೋದು. ಏನೋ ಹೇಳ್ತಾ ಇದ್ದೆ, ಏನು ಗೊತ್ತಾ, ಈ ಗೌರ್ಮೆಂಟ್ ಅವ್ರಿಗೆ ಬುದ್ಧಿ ಇಲ್ಲ ಅನಿಸುತ್ತೆ. ಒಂದೊಂದ್ಸಲಿ ಎಲ್ಲ 8th to 10th public exam ಅಂತ ಮಾಡಿದ್ರು, ಮತ್ತು 11th, sorry 10th ಅಲ್ಲ 11th, first PU ತನಕ ಪಬ್ಲಿಕ್ ಎಕ್ಸಾಮ್ ಅಂತ. ಈಗ ಎಕ್ಸಾಮ್ ಇನ್ನೊಂದು ವಾರ ಇರೋಂಗೆ ನಾವೆಲ್ಲ ಕಷ್ಟಪಟ್ಟು ಪ್ರಿಪೇರ್ ಮಾಡಿದ್ವಿ ಮಕ್ಕಳನ್ನ ಪಬ್ಲಿಕ್ ಎಕ್ಸಾಮ್ ಅಂತ. ಈಗ ಇಲ್ಲ, ಮಾಮೂಲಿ ಎಸ್ ಎಟು ಸ್ಕೂಲಲ್ಲಿ ಬೇವ್ರು ಕಿತ್ಕೋತಾ ಇದೆ. ಯಾವ ರೀತಿ ಎಕ್ಸಾಮ್ ಕೊಡ್ತೀರೋ ಆ ರೀತಿ ಎಕ್ಸಾಮ್ ಕೊಡಿ ಅಂತ ಮೆಮೊ ಹೊರಡಿದ್ದಾರೆ. ಆ ಮೆಮೊ ಬಂದಮೇಲೆ ಮತ್ತೆ ಇವರೆಲ್ಲ ಹೈಕೋರ್ಟ್ಗೆ ಅಪೀಲ್ ಹೋಗಿದ್ದಾರೆ, ಮಕ್ಕಳ ಪ್ರಾಬ್ಲಮ್ ಆಗುತ್ತೆ ಹಾಗೆ ಹೀಗೆ ಅಂತ. ಈಗ ಮತ್ತೆ ಎಸೆಟು ಮಕ್ಕಳಿಗೆ tension tension tension, exam tension ಅಂತ ಅನ್ಬೇಡಿ, ಎಕ್ಸಾಮ್ನ ಒಂದು ಹಬ್ಬ ಥರ ಸೆಲೆಬ್ರೇಟ್ ಮಾಡಿ ಅಂತ ಯಾರೋ ಒಬ್ಬರು ಕಮೆಂಟ್ ಮಾಡಿದರು. ಅಮ್ಮ ತಾಯಿ, ಹಬ್ಬ ಥರ ಸೆಲೆಬ್ರೇಟ್ ಮಾಡೋ ಅಂಥದ್ದು ಏನಿಲ್ಲ ಅಮ್ಮ. ಇಬ್ಬರು ಮಕ್ಕಳು ಒಂದೇ school, at a time exam ಅಂದಾಗ ಎಷ್ಟು ಟೆನ್ಷನ್ ಇರುತ್ತೆ ಅದು ನಮಗೆ ಮಾತ್ರ, ಅನ್ಭವಿಸೋ ಟಿಪಿಕಲ್ ಹೌಸ್ ವೈಫ್ಗಳಿಗೆ ಮಾತ್ರ ಗೊತ್ತು. ಕೂತ್ಕೊಂಡು ಬಾಯಿಗೆ ಬಂದಂಗೆಲ್ಲ ಮಾತಾಡೋದಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಪರಿಸ್ಥಿತಿ ಏನು ಅಂತ. ನಾವೆಷ್ಟು ಟೆನ್ಷನ್ ಆಗ್ತೀವೋ ಮಕ್ಕಳ ಮನ್ಸ ಮೇಲೂ ಅಷ್ಟೇ ಪರಿಣಾಮ ಇರುತ್ತೆ. ಯಾಕಂದರೆ ಒಂದ್ಸಲ ಪಬ್ಲಿಕ್ ಎಕ್ಸಾಮ್ ಅಂತಾರೆ, ಒಂದ್ಸಲ ಕ್ಯಾನ್ಸಲ್ ಅಂತಾರೆ, ಮತ್ತೆ ಪಬ್ಲಿಕ್ ಎಕ್ಸಾಮ್ ಅಂತಾರೆ. ಈ ರೀತಿ ಗೌರ್ಮೆಂಟ್ಗೆ ಒಂದು ಸ್ಥಿರ ನಿರ್ಧಾರ ಇಲ್ಲದೆ ಇರುವಾಗ ನಾವು ಹೌಸ್ ವೈಫ್ಗಳು ಟೆನ್ಷನ್ ಮಾಡ್ಕೊಳ್ದೆ ಇನ್ನೇನು ಮಾಡಬೇಕು? ಹಿ ಎಕ್ಸಾಮ್, ಹಿ ಎಕ್ಸಾಮ್, ಹಿ ಎಕ್ಸಾಮ್ ಅಂತ ಅಲ್ಲಿ ಬಿಟ್ಕೊಂಡು ಇರೋಕ್ಕಾಗತ್ತಾ? ಏನು ಅಂತ ಮಾತಾಡ್ತೀರಾ? ನಿಮ್ಗಳಿಗೆ ನಾನು ಬುದ್ಧಿ ಹೇಳೋ ಅಷ್ಟರಲ್ಲಿ ನನ್ನ ಕೆಲಸಗಳು ಮುಗಿಯಲ್ಲ. ಈಗ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಮಾತಾಡ್ತಿರ್ತೀನಿ, ನೋಡ್ತಾ ಇರಿ, ಓಕೆನಾ?
ಫೈನಲಿ 2 ಗಂಟೆ ಆಗೇ ಹೋಯಿತು. ಸತೀಶ್ ಕೂಡ ಊಟಕ್ಕೆ ಬಂದರು. ಸೊ ಮುದ್ದೆ ಮಾಡಿಲ್ವಾ ಅಂತ ಕೇಳ್ತಾಯಿದ್ರು. ಅಷ್ಟರಲ್ಲಿ ನಾನು ಮುದ್ದೆಗಿಟ್ಟೆ. ಸೊ ಮೊಟ್ಟೆ ಕೂಡ ಸುಲ್ಕೊಂಡೆ, ಸಾಂಬಾರು ಕೂಡ ಬಿಸಿ ಮಾಡಿಕೊಂಡೆ. ಮೊಟ್ಟೆ ಎಲ್ಲ ಬೇಯಿಸಿ ಸುಲ್ಕೊಂಡಾದಮೇಲೆ ಅವನಿಗೆ ಊಟ ಕೊಟ್ಟೆ. ವಿಕ್ಕಿ ಊಟ ಮಾಡಿ ಕುತ್ಕೊಂಡು ಸ್ವಲ್ಪ ಹೊತ್ತು ಓದ್ತಾ ಇದ್ದಾನೆ. 2 ಓ ಕ್ಲಾಕ್ಗೆ ಅವನಿಗೆ 2:30ಗೆ ಆ್ಯಕ್ಚುಲಿ ಟ್ಯೂಷನ್ ಇದೆ. ಸೊ ಹಾಗಾಗಿ ಕುತ್ಕೊಂಡು ಓದ್ಕೋತಾ ಇದ್ದಾನೆ. ಅವನದು ಊಟ ಆಗಿತ್ತು. ನಾನು ಕೂಡ ಸತೀಶ್ಗೆ ಬಿಸಿ ಬಿಸಿ ಮುದ್ದೆ ಮಾಡಿಕೊಟ್ಟು ಅವ್ರಿಗೂ ಕೂಡ ಟೊಮೆಟೊ ರಸ ಊಟಕ್ಕೆ ಹಾಕ್ಕೊಟ್ಟೆ. ನಾನು ಕೂಡ ಊಟಕ್ಕೆ ಹಾಕ್ಕೊಂಡು ಕೂತ್ಕೊಂಡೆ. ಅವರು ಕೂಡ ಟಿವಿ ನೋಡಿಕೊಂಡು ಮಾತಾಡಿಕೊಂಡು, ಶೆಕೆಲಿ ಯಾಕೆ ಹಿಂಗೆ ಬಿಸಿನೀರು ಕಾಯಿಸ್ತಾ ಇದೀಯಾ ಅಂತ ಬೈತಾಯಿದ್ರು. ನಾನು ಬಿಸಿನೀರು ಇಲ್ಲ ಅಂತಂದರೆ ಒಂದು ಸ್ಪೆಷಲಿ ಊಟ ಇಲ್ಲ ಅಂದರೂ ಇದ್ಬಿಡ್ತೀನಿ. ಅದು ಸೆಕೆ ಆಗಲಿ ಮಳೆ ಆಗಲಿ ನನಗೆ ಬಿಸಿನೀರು ಇರಲೇಬೇಕು. ಸೊ ಹಾಗಾಗಿ ನೀವು ಕುಡ್ದಿಲ್ಲ ಅಂದರೆ ಪರವಾಗಿಲ್ಲ, ನಾನು ಕುಡಿತೀನಿ ಅಲ್ಲಿ ಇಡಿ ಅಂತ ಹೇಳ್ಕೊಂಡು ಊಟ ಎಲ್ಲ ಆದಮೇಲೆ ಅವರು ನ್ಯೂಸ್ ಹಾಕೊಂಡು ಕುತ್ಕೊಂಬಿಟ್ರು. ನನಗಂತೂ ಹೊಟ್ಟೆ ಫುಲ್ ಭಾರ ಅನಿಸ್ತು. ಒಂದು ಫುಲ್ ದಪ್ಪ ಮುದ್ದೆ ತಿಂದಿದ್ದೆ. ಹಾಗಾಗಿ ಕುತ್ಕೊಂಡು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಮಲ್ಕೊಂಡೆ. ಎಣ್ಣೆ ಹಾಕ್ತೀನಿ ಎಣ್ಣೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ತಲೆಗೆ ಎಣ್ಣೆ ಹಾಕೋಕ್ಕೂ ನನಗೆ ಟೈಮ್ ಸಿಕ್ಕಲಿಲ್ಲ. ಕೊನೆಗೆ ಕೂದಲೆಲ್ಲ ಎತ್ತು ಕಟ್ಟಿಬಿಟ್ಟು ತುಂಬ ಸೆಕೆ ಸೆಕೆ ಅನ್ನಿಸ್ತಾಯಿತ್ತು. ನೆಲದ ಮೇಲೆ ಬಿದ್ಕೊಂಡು ಒದ್ದಾಡ್ಬಿಡ್ಲಾ ಅನ್ನೋಷ್ಟು ಫೀಲ್ ಆಗ್ತಾಯಿತ್ತು. ಮತ್ತೆ ಹೋಗಿ ತಣ್ಣೀರು ಸ್ನಾನ ಮಾಡ್ಲಾ ಅಂತಲೂ ಕೂಡ ಅನ್ನಿಸ್ತಾಯಿತ್ತು. ನಾನೇನೋ ಮಾಡ್ತಾಯಿದ್ದೀನಿ ಅಂತ ಫೋನ್ ಇಟ್ಕೊಂಡ್ರೆ ಸಾಕು, ಅವರು ಓರ್ಗಣ್ಣಲ್ಲಿ ನೋಡ್ತಾ ಇರ್ತಾರೆ, ಏನು ಮಾಡ್ತಾಯಿದ್ಯಾ ಏನು ಮಾಡ್ತಾಯಿದ್ಯಾ ಅಂತ. ಸೊ ನಾನೇನು ನನ್ನ ಫೋಟೋ ನಾನು ನೋಡ್ಕೊಳ್ಳೋ ಥರ, ನನ್ನ ಮುಖ ನಾನು ನೋಡ್ಕೊಳ್ಳೋ ಥರ ಮಾತಾಡ್ತಾಯಿದ್ದೆ. ಆಮೇಲೆ ಏನೇನೋ ರೇಗಿಸ್ತಾಯಿದ್ರು. ಫೋನ್ ಇಟ್ಬಿಟ್ಟು ಒಂದು ಅರ್ಧ ಗಂಟೆ ಮಲ್ಕೋ ಅಂತಲೂ ಕೂಡ ರೇಗಿದ್ರು. ಹಂಗಾಡಿ ಹಿಂಗಾಡಿ ಸಂಜೆ 4:30 ಆಗೇ ಹೋಯ್ತು. ನನ್ನ ಮಗಳು ಕೂಡ ನಿದ್ದೆ ಮಾಡಿ ಫುಲ್ಲು ಎದ್ದು ಊಟ ಮಾಡಿ
ಈಗ ಮನೆ ಕಸ ಗುಡಿಸೋ ಜವಾಬ್ದಾರಿ ಅವಳದು, ಕಸ ಗುಡಿಸ್ತಾ ಇದ್ದಾಳೆ. ನಾನು ಪಾಟ್ಗೆಲ್ಲ ನೀರು ಹಾಕಿ ಪೋರ್ಟಿಕೋ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಪೋರ್ಟಿಕೋ ಎಲ್ಲ ಒರೆಸ್ಕೊತಾ ಇದ್ದೀನಿ. ಇವತ್ತು ಸಂಜೆ ಏನು ದೀಪ ಹಚ್ಚೋದಿರಲಿಲ್ಲ, ಯಾಕಂದರೆ ಮೊಟ್ಟೆ ಎಲ್ಲ ತಿಂದಿದ್ದೆ. ಹಾಗಾಗಿ ಸ್ವಲ್ಪ ಮ್ಯಾಟ್ಸ್ ಎಲ್ಲ ಒಕ್ಕೊಂಬಿಡೋಣ, ನಾಳೆ ಮಂಡೇ ಅಲ್ವಾ, ಸೊ ಈಸಿ ಆಗುತ್ತೆ ಅಂತ ಹೇಳಿ ಮ್ಯಾಟ್ಗಳೆಲ್ಲ ಎತ್ಕೊಂಡು ಹೋಗ್ತಾಯಿದ್ದೀನಿ. ಮ್ಯಾಟ್ಗಳೆಲ್ಲ ನಾನು ಮಿಷಿನ್ಗೆ ಹಾಕೋದಿಲ್ಲ, ನಾನು ಹ್ಯಾಂಡಲ್ಲೇ ವಾಶ್ ಮಾಡೋದು. ನನ್ನ ಅವತಾರ ನೋಡಿ ಬಿಸಿಲಲ್ಲಿ ನಾನಿವಾಗ ನಾಗವಲ್ಲಿ ಥರ ಬದಲಾಗ್ತಾ ಇದ್ದೀನಿ. ಸೊ ಜಸ್ಟ್ ಫಾರ್ ಫನ್ ಅಷ್ಟೇ. ಏನು ಗೊತ್ತಾ, ಹೆಣ್ಮಕ್ಳಿಗೆ ಎಷ್ಟೇ ಕೆಲಸ ಇದ್ದರೂ ಏನೇ ಇದ್ದರೂ ಸೆಲ್ಫ್ ಕೇರ್ ಅಥವಾ ಸ್ವಲ್ಪ ನಮ್ಮನ್ನು ನಾವು ಕೇರ್ ಮಾಡ್ಕೊಳ್ಳೋಕ್ಕೆ ನಿಜಕ್ಕೂ ಟೈಮ್ ಸಿಗೋದಿಲ್ಲ. ನಾನು 12 ಗಂಟೇಲಿ ಎಣ್ಣೆ ಹಾಕ್ತೀನಿ ಅಂದೆ, ಸಂಜೆ 5 ಗಂಟೆ ಆಯಿತು. ಸತೀಶ್ ಕೂಡ ಎಲ್ಲೋ ಹೋಗಿದ್ರು, ಬಂದರು. ಅವರು ನನಗೊಂದು ಲೋಟ ಟೀ ಮಾಡು ಅಂದರು. ಅದಕ್ಕೆ ನಾನು ರೇಗ್ತಾ ಇದ್ದೀನಿ, ಟೀ ಅಂತೂ ಕೊಡೋದಿಲ್ಲ, ಬೇಕಿದ್ದರೆ ಹಾಲು ಕೊಡ್ತೀನಿ, ಹಾಲು ಬೇಕಾ ಅಂತ. ಸೊ ಅಷ್ಟರಲ್ಲಿ ಯಾವುದೋ ಒಂದು ಕೊಡಮ್ಮ ತಾಯಿ ಅಂತ TV on ಮಾಡ್ಕೊಂಡು ಕೂತ್ಕೊಂಡ್ರು. ಸ್ವಲ್ಪ ಫ್ಯಾನ್ ಜಾಸ್ತಿ ಮಾಡು, ಸ್ವಲ್ಪ ಫ್ಯಾನ್ ಜಾಸ್ತಿ ಮಾಡು ಅಂತ ಇದ್ದರು. ಹೊರ್ಗಡೆಯಿಂದ ಬಂದಿದ್ದ ತಕ್ಷಣ ಸ್ವಲ್ಪ ತುಂಬ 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 ಬಿಸಿಲು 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 ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ನಾನು ಹೇಳ್ತಿದ್ದೆ, ನಾನು ಈಗ ತಲೆಗೆ ಎಣ್ಣೆ ಹಾಕ್ತಾಯಿದ್ದೀನಿ, ಫ್ಯಾನ್ ಕಮ್ಮಿ ಮಾಡಿ ಅಂತ ರೇಗ್ತಾ ಇದ್ದೀನಿ. ಈಚೆ ಹೋಗಿ ಹಾಕು ಅಂತ ಹೇಳ್ತಾ ಇದ್ದಾರೆ. ಈಚೆ ಮುಖ ಕೊಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್, ಅಷ್ಟು ಉರಿ ಉರಿ ಬಿಸಿಲು. ಸೊ ಹಾಗಾಗಿ ನನ್ನ ಕೂದಲಂತೂ ದಿನ ದಿನ ತುಂಬ ಹೇರ್ ಫಾಲ್ ಆಗ್ತಾಯಿದೆ, ಹಿಡ್ಕೊಳಕ್ಕಾಗ್ತಿರ್ಲಿಲ್ಲ, ಅಷ್ಟು ಮಂದಕ್ಕೆ ಅಷ್ಟು ದಪ್ಪ ಇತ್ತು ನನ್ನ ಕೂದಲು. ಬಟ್ ಈಗಂತೂ ಸೆಕೆಗೋ ಏನೋ ತುಂಬ ಹೇರ್ ಫಾಲ್ ಆಗ್ತಾಯಿದೆ. ಆಮೇಲೆ ಡೈಲಿ ತಲೆ ಸ್ನಾನ ಅದು ಒಂದು ಎಫೆಕ್ಟ್ ಆಗ್ತಾಯಿದೆ. ಸೊ ಹಾಗಾಗಿ ಅವ್ರ ಜೊತೆ ಮಾತಾಡ್ಕೊಂಡು ಮಾತಾಡಿಕೊಂಡೆ ನನ್ನ ತಲೆಗೆ ಆಯಿಲ್ನ ಅಪ್ಲೈ ಮಾಡ್ತಾಯಿದ್ದೆ. ನಂದೆಲ್ಲ ತಲೆಗೆ ಎಣ್ಣೆ ಹಾಕಿದ್ಮೇಲೆ ನನ್ನ ಮಗಳಿಗೂ ಸುಧಾ ತಲೆಗೆ ಎಣ್ಣೆ ಹಾಕೋಣ ಅಂತ ಹರಳೆಣ್ಣೆ ಕೊಬ್ಬರಿ ಎಣ್ಣೆ ಎರಡು ಮಿಕ್ಸ್ ಮಾಡಿ ಹಚ್ಚೋವಂಥದ್ದು. ಸೊ ನೀಟಾಗಿ ಬುಡಕ್ಕೆಲ್ಲ ಎಣ್ಣೆ ಅಪ್ಲೈ ಮಾಡೋಣ. ನಾಳೆ ಮಂಡೇ ಆ್ಯಸ್ it is ತಲೆ ಸ್ನಾನ ಮಾಡಲೇಬೇಕು. ಸೊ ಈಗ ಸಂಜೆಯಿಂದ ನಾಳೆ ಬೆಳಗ್ಗೆ ತನಕ ಚೆನ್ನಾಗಿ ಕೂದಲೆಲ್ಲ ನೆನೆಯುತ್ತೆ ಅಂತ ಹೇಳಿಬಿಟ್ಟು ನೀಟಾಗಿ ಆಯಿಲ್ ಅಪ್ಲೈ ಮಾಡ್ತಾಯಿದ್ದೀನಿ. ಅವಳಿಗೂ ಸ್ವಲ್ಪ ಡ್ಯಾಂಡ್ರಫ್ ಎಲ್ಲ ಆಗ್ತಾಯಿದೆ ಈ ಬಿಸಿಲು ಬೇಸಿಗೆಗೆ. ಹಾಗೆ ಸ್ವಲ್ಪ ಲಾಂಗ್ ಹೇರ್ ಎಲ್ಲ ಕಟ್ ಮಾಡಿಸ್ಬಿಡು, ಸೆಕೆ ಸೆಕೆಗೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಾಯಿದ್ರು. ನಾನು ಫೋನ್ ಕ್ಯಾಮ್ರಾ ಆನ್ ಮಾಡಿಟ್ಟಿದ್ದೀನಿ ಅಂತ ಕಳ್ಳಿ ಫೋನನ್ನೇ ನೋಡ್ತಾ ಇದ್ದಾಳೆ. ಸ್ಟ್ರೇಟಾಗಿ ತಿರ್ಕೋ, ಸ್ಟ್ರೇಟಾಗಿ ತಿರ್ಕೋ ಅಂದರೆ ತಿರ್ಕೋತಾನೇ ಇಲ್ಲ. ನೋಡಿ ಯಾವ ಥರ ಇದ್ದಾಳೆ ನೋಡಿ, ಅವಳ ಅವತಾರಗಳು ನೋಡಿ, ಅವಳು ಆಡ್ತಾ ಇರೋದು ನೋಡಿ ಯಾವ ಥರ ಆಡ್ತಾಳೆ ಅಂತ. ನೀವು ಅವಳದು ಒಂದು ಮುಖ ಮಾತ್ರ ನೋಡಿದ್ದೀರಾ ಫ್ರೆಂಡ್ಸ್. ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಚಾರು ಆ ಥರ ಇಲ್ಲವೇ ಇಲ್ಲ. ಏನಂತಾಳೆ ಗೊತ್ತಾ, ಕಮೆಂಟ್ಸ್ ಎಲ್ಲ ಓದ್ತಾಳೆ. ಯಾರಾದರೂ ಚಾರು ಹಾಯ್ ಅಂತ ಕಳಿಸಿದ್ರೆ ಇಮಿಡಿಯೇಟಾಗಿ ನನ್ನ ಫ್ಯಾನ್ ನನಗೆ ಹಾಯ್ ಅಂತ ಕಳಿಸಿದ್ದಾರೆ, ನನಗೂ ಫ್ಯಾನ್ ಫಾಲೋವರ್ಸ್ ಇದ್ದಾರೆ, ನೀನೊಬ್ಳಿಗೆ ಅಲ್ಲ ಮಮ್ಮಿ, ನನ್ನನ್ನು ಸುಮಾರು ಜನ ನೋಡ್ತಾರೆ, ಅಂತೆಲ್ಲ ಎಷ್ಟು ಮಾತಾಡೋದು ಕಲ್ತಿದ್ದಾಳೆ ಅಂದರೆ ಈ ನಡುವೆ ಹಿಡ್ದು ಕುಂಬಳಕಾಯಿ ಥರ ಕುಕ್ಬಿಡ್ಲಾ ಅನ್ನೋ ಥರ ಫೀಲ್ ಆಗ್ತಾಯಿದೆ. ನಾನು ಹಂಗೂ ರೇಗ್ತಾ ಇದ್ದೀನಿ, ಫೋನ್ ಏನು ನೋಡ್ತಾ ಇದೀಯಾ, ಸ್ಟ್ರೇಟಾಗಿ ತಿರ್ಕೋ, ಇಲ್ಲಾಂದರೆ ಬಿಸಿಲಲ್ಲಿ ಕರ್ಕೊಂಡೋಗಿ ಎಣ್ಣೆ ಹಾಕ್ತೀನಿ ಅಂತೆಲ್ಲ ಚೆನ್ನಾಗಿ ಎದುರಿಸ್ತಾ ಇದ್ದೀನಿ. ತುಂಬಾ ಉರಿ ಬಿಸಿಲಿತ್ತು, ಈಚೆ ಮುಖ ಕೊಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಬಿಸಿಲಿತ್ತು. ಸೊ ಇವಾಗೆಲ್ಲ ಫೈನಲಿ ಜುಟ್ಟೆಲ್ಲ ಕಟ್ಟಿ ಮೇಲೆ ಎತ್ತು ಒಂದು ಪೋನಿ ಹಾಕೋಣ ಅಂತ ಹೇಳಿ ಎಲ್ಲ ಫೋಲ್ಡ್ ಮಾಡಿ ಹಾಕೋಣ, ಅಷ್ಟು ಸೆಕೆ ಅನ್ಸಲ್ಲ ಅಂತ ಹೇಳಿ ಜುಟ್ಟೆಲ್ಲ ಬಾಚ್ತಾ ಇದ್ದೀನಿ. ಅವಳ ಕಣ್ಣು ಮಾತ್ರ ಕ್ಯಾಮ್ರಾದಲ್ಲೇ ಇದೆ. ನೀವೇ ನೋಡಿ ಅವಳು ಓರ್ಗಣ್ಣಲ್ಲಿ ಏನು ನೋಡ್ತಾ ಇದ್ದಾಳೆ, ಅವಳು ಓರ್ಗಣ್ಣು ಬಿಟ್ಕೊಂಡು ಏನನ್ನು ಅಬ್ಸರ್ವ್ ಮಾಡ್ತಾ ಇದ್ದಾಳೆ ಅಂತ ನೀವೇ ನೋಡಿ. ಅಷ್ಟೆಲ್ಲ ಆದಮೇಲೆ ಕೈಕಾಲು ಮುಖ ಎಲ್ಲ ತೊಳಸಿ ಕೂರಿಸ್ಕೊಂಡು ನಾಳೆ ಮಂಡೇ ಅವಳಿಗೆ EVS ಇತ್ತು. ಸೊ ಹಾಗಾಗಿ EVS ಪೇಪರ್ನ ಪ್ರಿಪೇರ್ ಮಾಡಿದ್ದೆ. ನೋಡ್ಕೊಳ್ಳದೆ ಆನ್ಸರ್ಸ್ನ ನಾನೇ ಎಕ್ಸಾಮ್ ಕೊಟ್ಟಿದ್ದೀನಿ ಮನೇಲಿ ಅವಳಿಗೆ. ಒಂದು ಸ್ಪೆಲ್ಲಿಂಗ್ ತಪ್ಪಿಲ್ಲದೆ ಬರೀಬೇಕು ಅಂತ ಹೇಳಿ ಅಷ್ಟರಲ್ಲಿ ಒಂದು ಲೋಟ ಸತೀಶ್ಗೂ ಕೂಡ ಹಾಲು ಮಾಡಿ ಕೊಟ್ಟು ನಾನು ಕೂಡ ಸ್ಟ್ರಾಂಗಾಗಿ ಒಂದು ಕಪ್ ಕಾಫಿ ಮಾಡಿ ಕೂತ್ಕೊಂಡೆ. ನಿನ್ನ ಪಾಡು ನೀನು ಬರಿ ಅಂತ ಹೇಳಿ ನೋಟ್ಸ್ನ ನಾನು ಇಟ್ಕೊಂಡು ಅವಳನ್ನ ಕೂರಿಸ್ಕೊಂಡು ಬರೆಸ್ತಾ ಇದ್ದೀನಿ. ಯಾಕಂದರೆ ಸತೀಶ್ TV on ಮಾಡ್ಕೊಂಡಿದ್ರು, ನನ್ನ ಮಗ ಇರಲಿಲ್ಲ, ನನ್ನ ಮಗ ಟ್ಯೂಷನ್ಗೆ ಹೋಗಿದ್ದ. ಸೊ ಅವ್ನು ಬರೋಷ್ಟರಲ್ಲಿ ಇವಳನ್ನ ಪ್ರಿಪೇರ್ ಮಾಡೋಣ ಅಂತ. ಈಗ ಮತ್ತೆ ನೈಟ್ ಆಯಿತು ಫ್ರೆಂಡ್ಸ್, 7:30. ಏನು ಊಟ ಮಾಡೋದು, ಏನಾದರೂ ಮಾಡಲೇಬೇಕಲ್ವ, ಬೆಳಿಗ್ಗೆ ಮಾಡಿರೋ ರೊಟ್ಟಿನೂ ಸ್ವಲ್ಪ ಇತ್ತು, ಹಾಗಾಗಿ ಅದರ ಜೊತೆ ಎಲ್ಲ ಮಿಕ್ಸ್ ಬೆರಕೆ ರೊಟ್ಟಿ ಮಾಡೋಣ ಅಂತ ಹೇಳಿ, ಅಂದರೆ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ರವೆ ಎಲ್ಲ ಹಾಕಿ ಬೆರಕೆ ರೊಟ್ಟಿ ಮಾಡೋಣ ಅಂತ. ಸ್ವಲ್ಪ ಟೊಮೆಟೊ ರಸ ಕೂಡ ಬಿಸಿ ಮಾಡ್ತಾಯಿದ್ದೆ, ಅದು ಕೂಡ ಇನ್ನೂ ಸ್ವಲ್ಪ ಇತ್ತು. ಅದ್ರ ಜೊತೆಗೆ ಒಂದು ಟೊಮೆಟೊ ಚಟ್ನಿ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಬಾಣಲಿ ಇಟ್ಕೊಂಡು ಟೊಮೆಟೊ, ಒಣಮೆಣ್ಸಿಕಾಯಿ, ಸ್ವಲ್ಪ ಮೆಣಸು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಗೋಲಿ ಗಾತ್ರ, ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು, ಆಮೇಲೆ ಒಂದೇ ಒಂದು ಪೀಸ್ ಚಕ್ಕೆ, ಒಂದೇ ಒಂದು ಪೀಸ್ ಲವಂಗ, ಒಂದು 3ರಿಂದ 4 ಟೊಮೆಟೊ, ಸ್ವಲ್ಪ ಹುರ್ಗಡ್ಲೆ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಬೇಕಿದ್ದರೆ ಸ್ವಲ್ಪ ಕರಿಬೇವು ಕೂಡ ಆ್ಯಡ್ ಮಾಡ್ಕೋಬೋದು, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಒಂದು ಪೀಸ್ ಶುಂಠಿ, ಒಂದೇ ಒಂದು ಬೆಳ್ಳುಳ್ಳಿ, ಇಷ್ಟೆಲ್ಲ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಎಲ್ಲ ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಕೆಂಪು ಬಣ್ಣ ಹೊಂಬಣ್ಣ ಬರೋ ತನಕ ಹುರ್ಕೋಬೇಕು. ಟೊಮೆಟೊ ಚಟ್ನಿಗೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಹುಳಿ ಹುಳಿ ಥರ ಇರುತ್ತೆ. ಸ್ವಲ್ಪ ಎಲ್ಲ ಫೈನ್ ಪೇಸ್ಟ್ ಮಾಡಿಕೊಂಡೆ, ರುಬ್ಕೊಂಡೆ. ಸೊ ಫೈನಲಿ ಕಲಸಿಟ್ಟು ಅರ್ಧ ಗಂಟೆ ಆಗಿತ್ತು, ಮೈ ಕೊಟ್ಟು 8:30 ಆಗೇ ಹೋಯ್ತು. ನೋಡ್ತಾ ಎಷ್ಟು ಬೇಗ ಟೈಮ್ ಹೋಗುತ್ತೆ, ಒಂದಿನ ಬೇಗ ಮುಗ್ದೇ ಹೋಯ್ತು. ಎಷ್ಟು ಬೇಗ ಆಗೋಗುತ್ತಪ್ಪ, ಇಷ್ಟು ಬೇಗ ಒಂದಿನ ಕಂಪ್ಲೀಟ್ ಆಗೋಯ್ತಾ ಅಂತ ಅನ್ನಿಸ್ತಾ ಇದೆ. ನಿಮಗೂ ಹಾಗೆ ಅನ್ಸುತ್ತಾ? ಕಮೆಂಟಲ್ಲಿ ತಿಳಿಸಿ. ಟೊಮೆಟೊ ಚಟ್ನಿ ಕೂಡ ರೆಡಿ ಆಯಿತು. ಇದು ಸಡನ್ನಾಗಿ ನೋಡಿದ್ರೆ ಉಪ್ಸಾರು ಖಾರ ಅಂತಾರ ಅನಿಸುತ್ತೆ, ಬಟ್ ಟೇಸ್ಟ್ ಮಾತ್ರ ಹುಳಿ ಹುಳಿಗೆ ಸಿಹಿ ಸಿಹಿಗೆ ಟೊಮೆಟೊ ಚಟ್ನಿ ಸಖತ್ತಾಗಿತ್ತು. ಇದಕ್ಕೆ ಬೇಕಾದರೆ ಹುರುಳಿಕಾಳು ಹುರಿದು ಹಾಕೋಬೋದು.
ಹುಳ್ಳಿಕಾಳು ಚಟ್ನಿ ಆಗುತ್ತೆ. ಟೊಮೆಟೊ ಬದಲು ಹುಳ್ಳಿಕಾಳು ಹಾಕ್ಕೊಂಡ್ರೆ ಹುಳ್ಳಿಕಾಳು ಚಟ್ನಿ ಆಗುತ್ತೆ. ಸಖತ್ತಾಗಿತ್ತು ಫ್ಲೇವರ್ ಮಾತ್ರ. ದೋಸೆನೂ ಅಷ್ಟೇ, ಬೆರಕೆ ರೊಟ್ಟಿ ಅಥವಾ ದೋಸೆ ಏನಾದರೂ ಕರಿಬೋದು ನಾವು. ಸೂಪರಾಗಿ ಎದೇಳ್ತಾಯಿತ್ತು. ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಬೇಗ ಬೇಗ ಆಗಲಿ ಅಂತ ಹೇಳಿ ಎರಡೆರಡು ಇಟ್ಕೊಂಡು, ಮಕ್ಕಳಿದ್ರು ಇಬ್ಬರದು ಓದು ಬರೆದು ಆಯಿತು. 9:30 ಆಗೇ ಹೋಯ್ತು. ಮಮ್ಮಿ ಹೊಟ್ಟೆ ಹಸಿತಾ ಇದೆ, ಊಟಕ್ಕೆ ಕೊಡು ಅಂತ ಹೇಳಿದ್ರು. ಅವರಿಬ್ರಿಗೂ ಊಟಕ್ಕೆ ಕೊಟ್ಟು ಅವರಿಬ್ಬರೂ ಮಲಗಿಸಿ, ಅವರಿಬ್ಬರು ನಿದ್ದೆ ಹೋಗೋ ಅಷ್ಟರಲ್ಲಿ 10 ಗಂಟೆ. ಸೊ ನಾನು ಸ್ವಲ್ಪ ಹೊತ್ತು ಫೋನು ಗೀನು ನೋಡಿಕೊಂಡು ಎಡಿಟ್ ಗಿಡಿಟ್ ಮುಗಿಸಿ, ಸತೀಶ್ ಬಂದರು ಊಟಕ್ಕೂ, ಅವ್ರಿಗೆ ಮತ್ತೆ ರೊಟ್ಟಿ ಹಾಕಿ ಅವ್ರಿಗೆ ರೊಟ್ಟಿ ಕೊಡೋ ಅಷ್ಟರಲ್ಲಿ 11:30. ನೋಡಿದ್ರಲ್ಲ ಫ್ರೆಂಡ್ಸ್, ಬೆಳಿಗ್ಗೆ 4 ಗಂಟೆಯಿಂದ 4, 4:30ಯಿಂದ ರಾತ್ರಿ 11 ಗಂಟೆ ತನಕ ಎಷ್ಟು ಕೆಲಸ ಇರುತ್ತೆ, ಎಷ್ಟು ಹರಿಬರಿ ಟೆನ್ಷನ್ ಇರುತ್ತೆ ಅಂತ. ಇದು ಶ್ವೇತಾಳ ರೊಟೀನ್ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching. Keep supporting me. Love you. Bye bye.